ದುರಂತದ ಮೇಲೆ ದುರಂತವನ್ನ ಕಾಣುತ್ತಿರುವ ದೇವರ ನಾಡು ಕೇರಳದಲ್ಲಿ ಎಂದೆಂದೂ ಕಾಣದಂತಹ ದುರಂತ ಕಂಡಿದೆ. ವಯನಾಡಿನಲ್ಲಿ ನಡೆದ ಭೂಕುಸಿತ ಕೇರಳದ ಜನರನ್ನ ದುಃಖದ ಮಡುವಿಗೆ ದೂಡಿದೆ. 300ಕ್ಕೂ ಅಧಿಕ ಜನರನ್ನ ಬಲಿ ತೆಗೆದುಕೊಂಡಿರಬಹುದು ಎಂದು ಅಂದಾಜಿಸಲ್ಪಡುವ ಈ ದುರಂತ ಶಿರೂರಿನಲ್ಲಿ ನಡೆದ ದುರಂತದ ನೋವು ಮರೆಯುವ ಮೊದಲೇ ಸಂಭವಿಸಿರುವುದು ಸತ್ತವನನ್ನ ಮತ್ತೆ ಸಾಯಿಸಿದಂತಾಗಿದೆ. ನಮಗೆ ಗೊತ್ತಿರುವಂತೆ ಶಿರೂರಿನಲ್ಲಿ ಮಾಧ್ಯಮದವರ ಅಧಿಕ ಪ್ರಸಂಗ ರಕ್ಷಣಾ ಕಾರ್ಯಾಚರಣೆಯ ದಿಕ್ಕು ತಪ್ಪಿಸುವಂತೆ ಮಾಡಿತ್ತು. ಕೊನೆಗೆ ಬರೀ ಕೈಯಲ್ಲಿಯೇ ವಾಪಸ್ಸಾಗುವಂತೆ ಮಾಡಿತ್ತು. ಆದರೆ ವಯನಾಡಲ್ಲಿ ದಿಕ್ಕು ತಪ್ಪಿಸುವ ಪ್ರಮೇಯವೇ ಬರೋದಿಲ್ಲ. ಯಾಕಂದ್ರೆ ಯಾವ ದಿಕ್ಕಿಗೂ ಕಣ್ಣಾಯಿಸಿದ್ರೂ ಕೆಸರು ತುಂಬಿದ ಜಾಗ ಮಾತ್ರ, ಎಲ್ಲೆಂದರಲ್ಲಿ ಶವಗಳನ್ನ ಕಾಣುವ ಪರಿಸ್ಥಿತಿ. ಅದಕ್ಕಾಗಿ ಮಾಧ್ಯಮ ಬೆರಳು ತೂರದೆ ಸುಮ್ಮನಿದೆ. ದುರಂತ ಜಾಗದಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರಿಯುತ್ತಿದೆ. ತಮ್ಮವರನ್ನ ಕಳೆದುಕೊಂಡು ರೋಧಿಸುವವರು ಈ ದುರಂತದಿಂದ ದೇವರ ದಯೆಯಿಂದ ಬಚಾವಾಗಿ ಬಂದ್ರು. ತನ್ನ ಮನೆ, ನೆರೆಹೊರೆಯವರನ್ನ, ತನ್ನ ಊರಿನ ಅವಸ್ಥೆಯನ್ನ ಕಂಡು ರೋಧಿಸುವವರು ಸಮಾಧಾನ ಪಡಿಸುವುದಕ್ಕೆ ಯಾವ ಭಾಷೆಯಲ್ಲಿ ಯಾವ ಹೊಸ ಶಬ್ದವಿದೆ ಹೇಳಿ? ಆದರೆ ಮನುಷ್ಯ ಅವಲೋಕಿಸಬೇಕಾದ ದಿನ ಬಂದಿದೆ. ಯಾಕಂದ್ರೆ ಪ್ರಕೃತಿ ಯಾಕೆ ಇಷ್ಟೊಂದು ರುದ್ರ ರೂಪ ತಾಳಿದ್ದಾಳೆ, ಮನುಜ ಮಾಡಿದ ತಪ್ಪೇನು ಎಂದು ಅವಲೋಕಿಸಿ ಸರಿ ಮಾಡದಿದ್ರೆ ಮುಂದೊಂದು ದಿನ ನಡೆಯುವಂತಹ ದುರಂತದ ಮುಂದೆ ಈಗ ವಯನಾಡಿನಲ್ಲಿ ನಡೆದ ದುರಂತ ಅತಿ ಚಿಕ್ಕದಾಗಿ ಕಾಣಬಹುದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.